ಸುಹಾಸ್ ಶೆಟ್ಟಿ ಕೊಲೆಗೂ ಮುನ್ನ ಭರ್ಜರಿ ಪಾರ್ಟಿ ಮಾಡಲಾಗಿತ್ತು. ಹತ್ಯೆಗೆ ಸ್ಕೆಚ್ ರೂಪಿಸೋಕೆ ಏಪ್ರಿಲ್ ಎರಡರಂದು ರಹಸ್ಯ ಸ್ಥಳದಲ್ಲಿ ಪಾರ್ಟಿ ಮಾಡಲಾಗಿತ್ತು. ಕಳಸದ ರೆಸಾರ್ಟ್ ಒಂದರಲ್ಲಿ ಪಾರ್ಟಿ ಮಾಡಿರುವಂತ ಶಂಕೆ, ಆರೋಪಿಗಳು ಪಾರ್ಟಿ ಮಾಡಿದಂತ ಫೋಟೋ ಟಿವಿ ಫೈವ್ಗೆ ಲಭ್ಯ ಆಗಿದೆ. ಫೈರ್ ಕ್ಯಾಂಪ್ ಹಾಕಿ ಭರ್ಜರಿ ಪಾರ್ಟಿಯನ್ನ ಮಾಡಿರುವಂತ ಆರೋಪಿಗಳು. ಫಾಜಿಲ್ ಸಹೋದರ ಆದಿಲ್ ಕೊಟ್ಟ ಹಣದಲ್ಲಿ ಮಜಾ ಮಾಡಿದ್ರ ಅನ್ನೋ ಪ್ರಶ್ನೆ. ಆರಂಭದಲ್ಲಿ ಮೂರು ಲಕ್ಷ ಹಣ ಕೊಟ್ಟಿದ್ದ ಫಾಜಿಲ್ ಸಹೋದರ ಚಿಕ್ಕಮಗಳೂರು ಮೂಲದ ರಂಜಿತ್ ಜೊತೆ ಸೇರಿ ಪಾರ್ಟಿ ಮಾಡಲಾಗಿದೆ. ಬಂಧಿತ ಮೂವರು ಆರೋಪಿಗಳು ಪಾರ್ಟಿಯಲ್ಲಿರುವಂತಹ ಫೋಟೋ ಇದೀಗ ಲಭ್ಯ ಆಗಿದೆ. ಮುಜಮ್ಮಿಲ್, ನಿಯಾಜ್ ಹಾಗೂ ರಂಜಿತ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ. ಈ ಮೂವರ ಜೊತೆ ಇನ್ನೂ ಐವರು ಅಪರಿಚಿತರು ಪಾರ್ಟಿಯಲ್ಲಿ ಭಾಗಿಯಾಗಿರುವುದು ಗೊತ್ತಾಗ್ತಾ ಇದೆ. ಸುಹಾಸ್ ಶೆಟ್ಟಿ ಮರ್ಡರ್ ಮಾಡೋದಕ್ಕಿಂತ ಮುಂಚಿತವಾಗಿ ಇವರೆಲ್ಲ ಪಾರ್ಟಿ ಮಾಡಿದ್ದಾರೆ. ಆ ಪಾರ್ಟಿಯ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಾ. ಹತ್ಯೆಗೆ ಸ್ಕೆಚ್ ಅನ್ನ ರೂಪಿಸೋಕೆ ಈ ಪಾರ್ಟಿಯನ್ನ ಮಾಡಿದ್ರಾ ಅನ್ನೋದೊಂದು ಪ್ರಶ್ನೆ ಇದೆ. ಏಪ್ರಿಲ್ ಎರಡರಂದು ರಹಸ್ಯ ಸ್ಥಳದಲ್ಲಿ ಪಾರ್ಟಿ ಮಾಡ್ತಾರೆ. ಕಳಸಾದ ರೆಸಾರ್ಟ್ ಒಂದರಲ್ಲಿ ಇವರೆಲ್ಲ ಸೇರ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇರೋದು. ಆರೋಪಿಗಳು ಪಾರ್ಟಿ ಮಾಡಿದಂತ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಾ ಟಿವಿ ಸ್ಕ್ರೀನ್ ಮೇಲೆ. ಫೈರ್ ಕ್ಯಾಂಪ್ ಹಾಕಿ ಭರ್ಜರಿ ಪಾರ್ಟಿ ಮಾಡ್ತಾರೆ. ಅಂದ್ರೆ ಇವ್ರದೆಲ್ಲ ಮನಸ್ಥಿತಿ ನೋಡಿ, ನಾಳೆ ಒಬ್ಬನ ಜೀವ ತೆಗಿತಾ ಇದೀವಿ ಅಂತ ಅಂದ್ರೆ ಇವತ್ತು ಎಂಜಾಯ್ ಮಾಡ್ತಾ ಇರೋದು. ಪ್ರಾಣಿಗಳಿಗಿಂತಲೂ ಮೃಗೀಯರು ಇವರೆಲ್ಲ. ಫಾಜಿಲ್ ಸಹೋದರ ಆದಿಲ್ ಈ ಮೂರ್ ಲಕ್ಷ ಹಣ ಕೊಟ್ಟಿದ್ದ ಅಂತ ಹೇಳ್ತಾ ಇದ್ದಾರಲ್ಲ, ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕೆ ಐದು ಲಕ್ಷಕ್ಕೆ ಸುಪಾರಿ ಕೊಡ್ಲಾಗಿತ್ತು, ಮೂರು ಲಕ್ಷ ಕೊಟ್ಟಿದ್ದ ಅಂತ ಆ ಮೂರು ಲಕ್ಷದ ಹಣದಲ್ಲಿ ಮಾಡ್ದಂಗೆ ಕಾಣಿಸ್ತಾ ಇದೆ ಈ ಪಾರ್ಟಿ. ಚಿಕ್ಕಮಗಳೂರು ಮೂಲದ ರಂಜಿತ್ ಸೇರಿ ಹಲವರು ಈ ಪಾರ್ಟಿಯನ್ನ ಮಾಡಿದ್ದಾರೆ. ಬಂಧಿತ ಮೂವರು ಆರೋಪಿಗಳು ಪಾರ್ಟಿಯಲ್ಲಿ ಭಾಗಿಯಾಗಿರೋದ್ರ ಫೋಟೋ ನೀವು ನೋಡ್ತಾ ಇರೋದು. ಮುಜಾಮಿಲ್, ನಿಯಾಜ್ ಹಾಗೂ ರಂಜಿತ್ ಈ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನುಳಿದವರಿಗೆ ಈ ಪಾರ್ಟಿ ಬಗ್ಗೆ ಗೊತ್ತಿತ್ತೋ ಗೊತ್ತಿಲ್ವೋ ಮಾಹಿತಿ ಸಿಗ್ಬೇಕು. ಏನಕ್ಕೆ ಪಾರ್ಟಿ ಮಾಡಿದ್ರು, ಹೆಂಗೂ ಕೈಯಲ್ಲಿ ಹಣ ಇದೆಯಲ್ಲ, ಹೆಂಗೂ ಜೈಲಿಗೆ ಹೋಗ್ತೀವಿ, ಕೊಲೆ ಮಾಡ್ತೀವಿ, ಅದಕ್ಕಿಂತ ಮುಂಚಿತವಾಗಿ ಎಂಜಾಯ್ ಮಾಡ್ಬಿಡೋಣ ಅಂತನೋ ಅದೇನ್ ಕತೆನೋ ಗೊತ್ತಿಲ್ಲ. ಐವರು ಅಪರಿಚಿತರು ಕೂಡ ಈ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ ಕೊಲೆ ಆರೋಪಿ ಮೂವರ ಜೊತೆಗೆ. ಆ ಐವರು ಯಾರು, ಅವ್ರ ಹಿನ್ನೆಲೆ ಏನು, ಅವ್ರು ಯಾಕೆ ಇವ್ರ ಜೊತೆ ಸೇರಿದ್ರು, ಪಾರ್ಟಿ ಯಾಕೆ ಮಾಡಿದ್ರು, ಅವತ್ತೇ ಯಾಕೆ ಮಾಡಿದ್ರು, ಅಲ್ಲೇ ಯಾಕೆ ಮಾಡಿದ್ರು, ಎಲ್ಲವೂ ಕೂಡ ಪ್ರಶ್ನೆ. ಇದೀಗ ತನಿಖೆಯನ್ನ ಈ ನಿಟ್ಟಿನಲ್ಲಿ ನಡೆಸಲಾಗ್ತಾ ಇದೆ. ತನಿಖೆಯಲ್ಲಿ ಇನ್ನು ಏನೆಲ್ಲ ಮಾಹಿತಿ ಹೊರಗೆ ಬೀಳುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಆ ಐವರ ಹಿನ್ನೆಲೆ ಏನು, ಇವ್ರ ಜೊತೆ ಭಾಗಿಯಾದವ್ರದ್ದು, ಎಷ್ಟು ದಿನ ಈ ರೆಸಾರ್ಟ್ನಲ್ಲಿ ಸ್ಟೇ ಆಗಿದ್ರು, ಇದೆಲ್ಲದರ ಬಗ್ಗೆಯೂ ಕೂಡ ಇದೀಗ ತನಿಖೆಯನ್ನ ನಡೆಸಲಾಗತ್ತೆ. ಇವ್ರ ಜೊತೆಗೆ ಸೇರಿದ್ದಾರಲ್ಲ ಐವರು, ಅವ್ರಿಗೂ ಕೂಡ ಈ ಸ್ಕೆಚ್ ಬಗ್ಗೆ ಮಾಹಿತಿ ಇತ್ತ, ಮರ್ಡರ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತ ಅಥವಾ ಇರ್ಲಿಲ್ಲ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಕೇವಲ ಹತ್ತು ಜನ ಮಾತ್ರ ಅಲ್ಲ, ಇಪ್ಪತ್ತಕ್ಕೂ ಹೆಚ್ಚು ಜನ ಇರಬಹುದು ಅನ್ನುವಂಥ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಪಾರ್ಟಿ ಬಗ್ಗೆಯೂ ಕೂಡ ಇದೀಗ ಫೋಕಸ್ ಮಾಡಲಾಗ್ತಾ ಇದೆ.
ಕಳಸ ಮೂಲದ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ, ಹಿಂದೂ ಯುವಕರನ್ನ ಅಂತ ಮೊದಲಿಗೆ ಹೇಳ್ತಾ ಇದ್ದ ಹಾಗೇನೆ ತನಿಖೆ ಚುರುಕು ಪಡ್ಕೊಳ್ಳುತ್ತೆ. ಅದಾದ್ಮೇಲೆ ಕಳಸದಲ್ಲಿ ಪಾರ್ಟಿ ಮಾಡಲಾಗಿದೆಯಲ್ಲ ರೆಸಾರ್ಟ್ ಒಂದರಲ್ಲಿ, ಅದ್ರ ಬಗ್ಗೆ ಫೋಟೋ ಸಿಕ್ಕಿರೋದು. ಈ ರೆಸಾರ್ಟ್ನ ಪಾರ್ಟಿಯ ಫೋಟೋದಲ್ಲಿ ಮೂವರು ಆರೋಪಿಗಳಿದ್ದಾರೆ. ಇವರನ್ನ ಹೊರತುಪಡಿಸಿ ಇನ್ನೂ ಐದು ಜನ ಇದ್ದಾರೆ. ಈ ಐದು ಜನ ಯಾರು ಅನ್ನೋದು ಬಹಳ ಮುಖ್ಯ ಆಗತ್ತೆ. ಕೊಲೆ ಮಾಡ್ತೀವಿ ಅಂತ ನಿಗದಿ ಮಾಡಿಕೊಂಡು ಡೇಟ್ ಫಿಕ್ಸ್ ಮಾಡಿಕೊಂಡು ಅದಾದ ನಂತರ ಈ ಪಾರ್ಟಿಯನ್ನ ಮಾಡಿರೋದು ಗೊತ್ತಾಗ್ತಾ ಇದೆ. ಇಲ್ಲಿಂದ ಪಾರ್ಟಿ ಮುಗಿಸ್ಕೊಂಡು ನೇರವಾಗಿ ಕೊಲೆ ಮಾಡೋದಕ್ಕೆ ಅಂತ ಬಂದ್ರ, ಅದು ಕೂಡ ಪ್ರಶ್ನೆ. ಈ ಎಲ್ಲ ಆ್ಯಂಗಲ್ಗಳಲ್ಲೂ ಕೂಡ ಇದೀಗ ತನಿಖೆಯನ್ನ ಮಾಡಲಾಗ್ತಾ ಇದೆ, ತನಿಖೆಯನ್ನ ಚುರುಕುಪಡಿಸಲಾಗಿದೆ. ಆದಿಲ್ ಫಾಜಿಲ್ನ ತಮ್ಮ ಆದಿಲ್ ಮೂರು ಲಕ್ಷ ಕೊಟ್ಟಿದ್ನಲ್ಲ, ಆ ಹಣದಲ್ಲಿ ಪಾರ್ಟಿ ಮಾಡಿರಬಹುದು.